ಎಲ್ರಿಗೂ ನಮಸ್ಕಾರ ಇವತ್ತು ನಡೆಯುತ್ತಿರುವ ಕೋಲಾರ ಹಾಲು ಒಕ್ಕೂಟದ ಮುಳುಬಾಗಿಲು ಪಶ್ಚಿಮ ಕ್ಷೇತ್ರದ ನಿರ್ದೇಶಕ ಸ್ಥಾನಕ್ಕೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಒಮ್ಮತದಿಂದ ಆರಿಸಿದ ನಮ್ಮೆಲ್ಲ ನಾಯಕರುಗಳಿಗೂ ಮುಖಂಡರುಗಳಿಗೂ ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ ನಾನು ಈ ಕ್ಷೇತ್ರದಲ್ಲಿ ಹೊಸನಾದರೂ ಕೂಡ ಇತ್ತೀಚೆಗೆ ನಡೆದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯ ಚುನಾವಣೆಯಲ್ಲಿ ನನಗೆ ನಡೆದ ಅನ್ಯಾಯ ಮೋಸ ಅಕ್ರಮ ಇವನ್ನೆಲ್ಲ ಮನಗೊಂಡು ನಮ್ಮ ನಾಯಕರುಗಳು ಮತ್ತು ನಮ್ಮ ಅಣ್ಣ ನಮ್ಮಣ್ಣನ ದಿವಂಗತ ಗೌಡರು ಸಹಕಾರ ಕ್ಷೇತ್ರಕ್ಕೆ ಸಲ್ಲಿಸಿರುವ ಅಪಾರವಾದ ಸೇವೆಯನ್ನು ಮನಗೊಂಡು ನನ್ನ ನನ್ನನ್ನು ಅಭ್ಯರ್ಥಿಯನ್ನು ಹಾಕಿಸಿದ್ದಾರೆ ಈ ನಿಟ್ಟಿನಲ್ಲಿ ನಾನು ನಮ್ಮೆಲ್ಲ ನಾಯಕರುಗಳಿಗೂ ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಅಭ್ಯರ್ಥಿತ್ವವನ್ನು ಈ ತಾಲೂಕಿನ ಪಶ್ಚಿಮ ಕ್ಷೇತ್ರದ ಎಲ್ಲ ಡೆಲಿಗೇಟ್ಗಳು ಕೂಡ ಅಣ್ಣನ ಸೇವೆಯನ್ನ ಗುರುತಿಸಿ ಮತ್ತು ಹೊಸಬನಾದ ನನಗೆ ಸಹಾನುಭೂತಿಯಿಂದ ಪಕ್ಷಾತೀತವಾಗಿ ಸಹಕಾರ ಕೊಡ್ತಾರೆ ಎನ್ನುವ ಒಂದು ನಂಬಿಕೆ ಇದೆ ದಯವಿಟ್ಟು ನಾನು ಎಲ್ಲರ ಸಹಕಾರವನ್ನು ಈ ನಿಟ್ಟಿನಲ್ಲಿ ಕೋರುತ್ತೇನೆ ಯಾರು ಅಂತಲ್ಲ ನಮ್ಮ ನಮ್ಮ ಆ ಚುನಾವಣೆಯಲ್ಲಿ ನಡೆಯಬಾರದ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ನಡೀತಾ ಕಿಡ್ನಾಪ್ಗಳಾದವು ಆ ಈಗ ಕೂಡ ಡೆಲಿಗೇಟ್ ಯಾರು ಚುನಾವಣೆ ಅಲ್ಲ ನಮ್ಮ ಪಕ್ಷದವರಲ್ಲ ವಿರೋಧ ಪಕ್ಷದವರೇ ಮಾಡಿದ್ದಾರೆ ನಮ್ಮ ಪಕ್ಷದವರು ಎಲ್ಲರೂ ಒಮ್ಮತದಿಂದ ನನಗೆ ಸಹಕಾರ ನೀಡಿದ್ರು ಅವರೆಲ್ಲರಿಗೂ ನಾನು ಕೂಡ ಮತ್ತೊಮ್ಮೆ ಧನ್ಯವಾದ ಈ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ನನಗೆ ಅನ್ಯಾಯ ಆಗಿರೋದು ಆ ಚುನಾವಣೆಯಲ್ಲಿ ಅಕ್ರಮ ಆಗಿರೋದು ಈ ತಾಲೂಕಿನ ಪ್ರಜ್ಞಾವಂತ ಮತದಾರರು ಎಲ್ರಿಗೂ ಗೊತ್ತಿದೆ ಅವರೆಲ್ಲರೂ ಇವಾಗ ಇದು ಕಷ್ಟ ನೋವು ಅನುಭವಿಸ್ತಾ ಇದ್ದಾರೆ ಅವರೆಲ್ಲರ ಸಹಕಾರ ಮತ್ತು ಇದು ನನ್ನ ಧನ್ಯವಾದ ಸಿಗುತ್ತೆ ಅನ್ನೋ ಒಂದು ಅಚಲವಾದ ವಿಶ್ವಾಸ ನನಗಿದೆ ನಮ್ಮ ಶಾಸಕರಾದ ಮಂಜಣ್ಣ ಅವ್ರು ಹೇಳಿದ್ರ ಆಗ್ಲೇ ನಮ್ದು ಇದ್ದಿದ್ದ ಹದ್ನೈದು ಅದರಲ್ಲಿ ಏನೇನಾಯ್ತು ಅಂತ ಈ ತಾಲೂಕಿನ ಎಲ್ಲಾ ಪ್ರಜ್ಞಾವಂತರಿಗೂ ಗೊತ್ತಾಗಿದೆ ಅವ್ರನ್ನ ಗಾಳಿ ಬೆಳಕು ಇಲ್ಲದೆ ಇರುವಂತ ಜಾಗದಲ್ಲಿ ಕೂಡ ಹಾಕೊಂಡು ಇಟ್ಕೊಂಡು ಅಕ್ರಮ ಬಂಧನದಲ್ಲಿ ಇಟ್ಕೊಂಡು ಮತ ಹಾಕ್ಸ್ಕೊಂಡ್ರೆ ಬರ್ತು ಅವ್ರು ಯಾರು ತಮ್ಮ ಆ ಸ್ವಚ್ಛೆಯಿಂದ ಮತ ಮಾಡಲಿಲ್ಲ ಆ ರೀತಿ ಮೊನ್ನೆ ನಡೆದ್ ಚುನಾವಣೆ ಇವಾಗ ಎಲ್ಲರೂ ತಮ್ಮ ಆ ಘಟನೆಯನ್ನು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ ನಾನು ಚುನಾವಣೆ ನಿಮಿತ್ತ ಎಲ್ಲರನ್ನ ಭೇಟಿ ಮಾಡಿದಾಗ ಎಲ್ಲರೂ ಆ ನೋವನ್ನು ನನ್ನೊಂದಿಗೆ ಹಂಚ್ಕೊಳ್ತಾ ಇದ್ದಾರೆ ನಿಮ್ಗೆ ಅನ್ಯಾಯ ಆಯಿತು ಅಕ್ರಮ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಾನುಭೂತಿ ವ್ಯಕ್ತಪಡಿಸ್ತಾ ಇದ್ದಾರೆ ಆ ಡೆಲಿಗೇಟ್ಸ್ ಕಿತ್ಕೊಂಡು ಹೋಗಿದ್ರೆ ಡೆಲಿಗೇಟ್ಸ್ ಆ ಮತ ಆ ಪತ್ರಗಳೇನು ವೋಟ್ ಮಾಡಲ್ಲ ವೋಟ್ ಮಾಡೋದು ಯಾರು ನನ್ನೊಂದಿಗೆ ನೋವನ್ನ ನನ್ನ ಬೆಂಬಲ ವ್ಯಕ್ತಪಡಿಸಲು ಅವರೇ ಓಟ್ ಮಾಡೋದು ಹಾಗಾಗಿ ನನಗೆ ಗೆಲ್ಲುವ ವಿಶ್ವಾಸ ಸಂಪೂರ್ಣವಾಗಿದೆ ನಮ್ಮೆಲ್ಲಾ ನಾಯಕರ ಸಹಕಾರನೂ ಸಿಗುತ್ತೆ ಇದಕ್ಕೆ ಒಮ್ಮತವಾಗಿ ಎಲ್ಲರೂ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನನಗೆ ಸಹಾನುಭೂತಿನೇ ಇದೆ ನಮ್ಮಣ್ಣನ ಸೇವೆಯೂ ನನ್ನ ಮುಂದೆ ಇದೆ